Guys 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 welcome to the my new YouTube channel. So ಈ ಚಾನಲ್ ನಾನು ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ನಥಿಂಗ್ ಮೇಜರ್ ಥಿಂಗ್ಸ್ ಅಂತ ಏನೂ ಇಲ್ಲ.
ಅಯ್ಯೋ, ಕೋತಿ ತಗೊಂಬಂದು.
ನಾರ್ಮಲಿ ಸ್ವಲ್ಪ ಫ್ರೀ ಸಿಗೋ ಟೈಮಲ್ಲಿ ನಾನು ಎಂಟರ್ಟೈನ್ ಆಗಬೇಕು, ಹಾಗೆ ನಿಮ್ಮನ್ನು ಎಂಟರ್ಟೈನ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಜೊತೆಗೆ ಮೇಮ್ಸ್ ವಿಡಿಯೋಗೆ ರಿಯಾಕ್ಷನ್ ಕೊಡೋ ನಿಟ್ಟಿನಲ್ಲಿ ನಾ ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿಕೊಂಡು ಈ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಆಹಾ, ಚೆನ್ನಾಗಿದೆ.
ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಈ ಚಾನಲ್ನ ಮೊದಲನೇ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಫಸ್ಟ್ ವಿಡಿಯೋ ನೋಡ್ಕೊಂಬರೋಣ. ಓಕೆ ಗೈಸ್, ಫಸ್ಟ್ ವಿಡಿಯೋ ಬಂದ್ಬಿಟ್ಟು ನಮ್ಮ ನ್ಯೂಸ್ ಚಾನಲ್ಸ್ ಬಗ್ಗೆ ಆಗಿದೆ. ಬನ್ನಿ, ಆ ವಿಡಿಯೋ ಪ್ಲೇ ಮಾಡ್ತೀನಿ, ನೋಡೋಣ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ಹಾಗೂ ಹತ್ತು ಲಕ್ಷ ರೂಪಾಯಿ ದಂಡ ವಿಧಿಸಿ ತೀರ್ಪು ಪ್ರಕಟಿಸಿದೆ.
ಓ
ಈ ಸಂಬಂಧ
ಸೊ ಚಂದನದಲ್ಲಿ ಏನು ಅಂದರೆ, ಏನು ನ್ಯೂಸ್ ಬೇಕು, ಎಷ್ಟು ಕಂಟೆಂಟ್ ಬೇಕು ಅಥವಾ ಎಷ್ಟು ಇನ್ಫಾರ್ಮೇಷನ್ನ ಜನರಿಗೆ ಜನರಿಗೆ ರಿಕ್ವೈರ್ಮೆಂಟ್ ಇದೆ ಅದನ್ನು ಮಾತ್ರ ತಲುಪಿಸೋ ಕೆಲಸ ಮಾಡ್ತಾರೆ. ಹಾಗೆ ಅಷ್ಟನ್ನು ಮಾತ್ರ ರಿಪೋರ್ಟ್ ಮಾಡ್ತಾರೆ. ಇನ್ನು ಪ್ರೈವೇಟ್ ಚಾನಲ್ಸ್ ಯಾವ ಥರ ಮಾಡ್ತಾರೆ ನೋಡೋಣ. ಟಿ ವಿ ಫೈವ್ ಇದು ಜೀವ ಗಂಟ್ ಗಾಯ್ಸ್ ಗಂಟ್ಲು ಹರ್ಕೊಂಡು ಹೋಗೋ ತರಕ್ಕೆ ಕೂಗ್ತಾ ಇದ್ದಾರೆ, ಕಿರ್ಚ್ತಾ ಇದ್ದಾರೆ. ನಮಗೆ ಎಷ್ಟು ಬೇಕು ನ್ಯೂಸು? ಅವನಿಗೆ ಜೀವಾವಧಿ ಶಿಕ್ಷೆ ಆಯ್ತಾ ಇಲ್ವಾ, ಅವನು ಮಾಡಿರೋ ಕ್ರೈಮ್ಗೆ ಕನ್ವಿಕ್ಷನ್ ಆಯ್ತಾ ಇಲ್ಲ, ಅಷ್ಟು ಮಾತ್ರ ಮಾಹಿತಿ ಬೇಕು ನಮಗೆ. ಬಟ್ ಇವ್ರು ಹೇಳ್ತಾ ಇರೋ ರೀತಿ ನಾವ್ಯಾರು ಮನೇಲಿ ಕುತ್ಕೊಂಡು ಕೇಳಿಸ್ಲೇ ಕೇಳಿಸ್ಕೊಂಡ್ಲೇಬಾರದು, ಆ ಥರ ಕಿರ್ಚಾಡ್ತಾ ಇದ್ದಾರೆ. ಓಕೆ, ಇದ್ರ ಬಗ್ಗೆ ನಾವು ಜಾಸ್ತಿ ಕಮೆಂಟ್ಸ್ ಏನು ಮಾಡೋದಕ್ಕಾಗಲ್ಲ. ನಾವು ಮುಂದಿನ ವಿಡಿಯೋ ನೋಡ್ಕೊಂಬರೋಣ, ಬನ್ನಿ. ಸುಮ್ಮನೆ ಕೂತಿದ್ದ ಗೈಸ್, ಹಂಗೆ ಎಗುರ್ಕೊಂಬಿಟ್ಟ. ಮೂರ್ ಜನ ಹುಡುಗಿರಿದ್ದಾರೆ, ಹಂಗೆ ನೋಡ್ತಾ ಇದ್ದಾರೆ. ಅವನಿಗೇನು ಹೆಲ್ಪು ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ಇನ್ನೊಂದು ವಾರ ಅವನು ಯಾವ ಕೆಲ್ಸಕ್ಕೂ ಹೋಗಂಗಿಲ್ಲ ಅನ್ಕೊಳ್ಳಿ. ಓಕೆ, ನೆಕ್ಸ್ಟ್ ವಿಡಿಯೋಗೆ ಮೂವ್ ಆಗೋಣ. ಹೆವಿ ಡ್ರೈವರ್ ಇವನ್ ಮಾತ್ರ, I want problem ಅನ್ಕೊಂಡೆ ಹೋಯ್ತಾ ಇದ್ದಾನೆ. ಇಷ್ಟೊಂದು ರಿಸ್ಕ್ ಬೇಕಾ ಗಾಯ್ಸ್? ನೆಮ್ಮದಿಲಿ ಹೋಗ್ಬೋದು ತಾನೇ ರೋಡಲ್ಲಿ. ನಾವು ಎದುರುಗಡೆಯಿಂದ ಹೋಗ್ತಾ ಇರ್ತೀವಿ, ಮೂರನೇ ಪರ್ಸನ್ನು ಬರ್ತಾ ಇರ್ತಾರೆ, ಅವರಿಗೆಲ್ಲ ರಿಸ್ಕ್ ಕೊಟ್ಕೊಂಡು ನಾವು ಹೋಗ್ಬೇಕಾ ಈ ಥರ? ಕಮೆಂಟಲ್ಲಿ ತಿಳಿಸಿ guys. Okay guys, next video ಹೋಗೋಣ.
ಅಷ್ಟೇ ಕತೆ ಅಂಕಲ್ದು ಮಟ್ಯಾಶ್. ಓಕೆ, ಬನ್ನಿ ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ಓಂ ಗಜಾನನಾಯ ನಮಃ. ಗಣೇಶ ಚತುರ್ಥಿ ಬೇರೆ ಬರ್ತಾ ಇದೆ, ಇಂಥ ಟೈಮಲ್ಲಿ ಈ ವಿಡಿಯೋ. ವಾ, ನಮ್ ಗಣೇಶನೇ ಭೂಲೋಕಕ್ಕೆ ಬಂದ್ರೆ ಹೆಂಗಿರತ್ತೆ ಅನ್ನೋದನ್ನ ಡೆಮೋ ತೋರಿಸ್ತಾ ಇದ್ದಾನೆ ಈ ಅಣ್ಣ ಅಂತನು. ನಮ್ಮ ಮನೇಲಿ ಕಾಯಿ ಕಡುಬು ಮಾಡಿರ್ತೀವಿ, ಬಂದು ತಿನ್ಕೊಂಡು ಹೋಗಕ್ಕೆ ಹೇಳ್ಬಿಡೋಣ, ಏನಂತೀರಾ? ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ. ನಾಳೆಯಿಂದ ನನ್ನ ಸೆಟಪ್ಪು ಇದೇ ತರ ಇರುತ್ತೆ ಗೈಸ್. ಇದೇ ತರನೇ ನಾವು ನಾಳೆ ಬೆಳಗಿನ ನಿತ್ಯ ಕರ್ಮಗಳನ್ನ ಮಾಡಿದ್ರೆ ಯಾವ ತರ ಇರುತ್ತೆ, ಫುಲ್ ಬಾತ್ರೂಮಲ್ಲೆಲ್ಲ ಜಿಗ ಜಿಗ ಜಾತ್ರೆ, ಏನಂತೀರಾ? ಕ್ರೇಜಿ ಕ್ರೇಜಿ ಮಾತ್ರ. ಯಾರಿಗೂ ಈ ತರ ಐಡಿಯಾ ಎಲ್ಲ ಮಾಡಿರೋದು ಕ್ರೇಜಿ ಮಾತ್ರ. Okay guys, let's see the next video. Aunty ಬಿಸಿ ಬಿಸಿಯಾಗಿ ಚಪಾತಿ ಮಾಡ್ತಾ ಇದ್ದಾರೆ ತವದಲ್ಲಿ. ಏನಾಗತ್ತೆ next? Oh shit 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 shit. ಓ ಹೆಣ್ಮಗು ಹೆಣ್ಮಗು ಅಷ್ಟೇ ಗಾಯ್ಸ್. ಕಂಪ್ಲೀಟ್ಲಿ ರೋಸ್ಟ್ ಅನ್ಕೊಳ್ಳಿ. ಬ್ಯಾಕ್ ಸೈಡ್ ಅಂತೂ ಏನಕ್ಕೂ ಬರಲ್ಲ, ಆ ರೇಂಜಲ್ಲಿ ತವಾ ಜೊತೆಗೆ ಬ್ಯಾಕ್ನ ರೋಸ್ಟ್ ಮಾಡಿ ಇಟ್ಟಿದ್ದಾರೆ aunty. Seriously it's unbelievable. Okay, next video ಹೋಗೋಣ. ವೈಬ್ ಮಾತ್ರ ಮಸ್ತಾಗಿದೆ. ಅವ್ನು ಯಾವ ತರ ಬಿದ್ನೋ, ಅವನಿಗೆ ಎಷ್ಟು ಏಟ್ ಆಗಿದೆಯೋ ನನಗೆ ಸೀರಿಯಸ್ಲಿ ಗೊತ್ತಿಲ್ಲ, ಬಟ್ ವೈಬ್ ಮಾತ್ರ ಸೈಕ್ ಆಗಿದೆ guys. Okay guys, let's see the next video. ಯಾರಾದ್ರು ಹಿಂದೆ ಲುಂಗಿನೇ ಕಿತ್ಕೊಂಡ್ಬಿಟ್ಟ ಗೈಸ್. ಅಂಕಲ್ ನಿಲ್ಲೇ ಎಲ್ಲ ಓಡೋಗ್ಬಿಟ್ರು. ಸೈಕ್ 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 ಮಾತ್ರ, ಇದು ಮಾತ್ರ ಸೈಕ್. ಯಾರೋ ಕ್ರೇಜಿ ಬಾಯ್ಸ್ ಅಲ್ಲ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಅನ್ಸುತ್ತೆ ಅವರು. ಇಂಥ ಕೆಲಸ ಎಲ್ಲ ನಮ್ಮಂತ್ರ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ಗಳೇ ಮಾಡೋದು. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋ ನೋಡ್ಕೊಂಡ್ ಬರೋಣ. ಓ ಕರಾಟೆ ಕರಾಟೆ ಕರಾಟೆ. ಓ ಬಂತು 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 ಹೊಡ.
ಅದೇನ್ ಕಲ್ಲ ಏನಂತ ಗೊತ್ತಾಗ್ತಿಲ್ಲ ಗೈಸ್. ಅದು ಯಾಕ ನೋಡಿದ್ರೆ ಸರಿಯಾಗಿರೋ ವೆಯ್ಟ್ ಇರೋ ಮೆಟೀರಿಯಲ್ ಅಂತಾನೆ ಅನ್ನಿಸ್ತಾ ಇದೆ ಅದು. ಆ ವೆಯ್ಟ್ ಬಿದ್ರೆ ಬಾಡಿ ಮೇಲೆ ಸೀರಿಯಸ್ಲಿ ಬ್ಯಾಕ್ ಸೈಡ್ದು ಬೋನ್ ಏನಾರ ಮುರಿದು ಗಿರ್ದು ಹೋಗಿರುತ್ತೆ. ಅವನೊಂದು ತಿಂಗಳು ಎರಡು ತಿಂಗಳು ಬೆಡ್ ರೆಸ್ಟ್ ಅಲ್ಲಂತೂ ಪಕ್ಕಾ ಇರ್ತಾನೆ ಗೈಸ್ ಅವನು. <laughs> ಓಕೆ, ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ಓ, ಮಳೆಗಾಲಕ್ಕೆ ಬಟ್ಟೆ ಒಣಗಿಸೋ plan. Hats off, hats off aunty, hats off. ನಮ್ಮ ಮನೇಲೂ ಇದೇ ಥರ ಮಾಡ್ಬೇಕು. ಮಳೆಗಾಲದಲ್ಲಿ ಬಟ್ಟೆ ಒಣಗಿಸ್ಬೇಕಾದ್ರೆ ಇದೇ ಥರದ್ದು ಯಾವ್ದಾದ್ರು ಒಂದು ಪ್ಲ್ಯಾನ್ ಹಾಕ್ಬಿಟ್ಟು ಪ್ಲಾಸ್ಟಿಕ್ ಗಿಸ್ಟಿಕ್ ಹಾಕ್ಬಿಟ್ಟು ನೀಟಾಗಿ ಒಣಗಿಸೋ ಥರ ನೋಡ್ಬೇಕು. ಏನಂತೀರಾ? ಕಮೆಂಟಲ್ಲಿ ಹಾಕಿ. ನಿಮ್ಮ ಮನೇಲಿ ಇದೇ ಥರ ಮಾಡ್ತೀರಾ? ಸ್ವಲ್ಪ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಓಕೆ, ನೆಕ್ಸ್ಟ್ ವೀಡಿಯೋ ನೋಡ್ಕೊಂಬಿಡೋಣ ಗೈಸ್. ಓ, ಲಾಗಿಂಗ್ ಲಾಗಿಂಗ್ ನಡೀತಾ ಇದೆ ಗಾಯ್ಸ್. ಓ ಬನ್ನಿ ಗಾಯ್ಸ್. ಸೈಕ್ ಸೈಕ್ ಬಾಯ್ಸ್, ನೀವಂತೂ psych box. What the funny guys. ನಾಯ್ದು ಗುಲಾಬ್ ಜಾಮೂನ್ ಎಲ್ಲ ಗಲ ಗಲ ಅಂತ ಅಲ್ಲಾಡ್ಸ್ಬಿಟ್ರು ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟು. ಹುಷ ಹುಷ ಬುಷ ಅನ್ಕೊಂಡ್ ನಾಯಿನ ಮಾತ್ರ ಈ ಮೂರ್ ಮೂರ್ ಲೋಕ ತೋರ್ಸಿರ್ತಾರೆ ಬಾಯ್ಸ್ ಸೇರ್ಕೊಂಡ್ಬಿಟ್ಟು. ಓಕೆ, ಬನ್ನಿ ಗೈಸ್ ನೆಕ್ಸ್ಟ್ ವಿಡಿಯೋ. ತಾತ ಹೆಂಗೆ ಟರ್ನ್ ಆಗ್ತೀರಿ ಅಂತ ನೋಡ್ಕೊಂಡ್ಬಿಟ್ರ. ಏನದು ಹಾಲ ಏನದು ಏನೋ ಚೆನ್ನಾಗಿ ತಗೊಂಬ ನೋಡಿದ್ರ. ನಮ್ comedy ಟೈಮಿಂಗ್ ಅಲ್ಲಿ ನಮ್ ಸಾಧು ಕೋಕಿಲ ಅಣ್ಣ ಮಾತ್ರ ಸೈಕ್ ಮಾತ್ರ. ಆ ಟೈಮಿಂಗ್ ಅಲ್ಲಿ ನಾನು ಬೇರೆ ಇನ್ಯಾರನ್ನೂ ನೋಡೇ ಇಲ್ಲ. I think ಹಿಂದಿಲಿ ಜಾನಿ ಲಿವರ್ನ ನೋಡಿದ್ದೀನಿ ಆ್ಯಂಡ್ ಕನ್ನಡದಲ್ಲಿ I think Sadhu Kokila. It's ultimate timing guys. Okay, next video.
Sir, ನಿಮ್ಮನ್ನು ನೋಡಿ ಕಲ್ಲಲ್ಲಿ ಎಸಿತಾರಲ್ಲ, ಅಂಥವ್ರಿಗೆ ಏನು ಹೇಳ್ತೀರಿ?
ಬಿದ್ರೆ ಹೆಂಗ್ ಎದ್ದು ಬರೋದು ಅಂತ ನನಗೆ ಗೊತ್ತು. ಯಾರಾದ್ರೂ ನನ್ನ ಮೇಲೆ ಕಲ್ಲು ಹಾಕಿದ್ರೆ ನಾನು ಬ್ರಿಡ್ಜ್ ಕಟ್ಕೊಂಡು ಮುಂದಕ್ಕೆ ಹೋಗ್ತೀನಿ.
No comments guys, no comments.
ಯಾರಾದ್ರೂ ಕಲ್ಲು ಹಾಕಿದ್ರೆ ಪ್ಯಾಲೇಸ್ ಕಟ್ಕೊಂತೀನಿ. ಕಲ್ಲೆತ್ತು ವಾಪಸ್ ಹಾಕಲ್ಲ ನಾನು.
ಒಂದು ನಾಯಿಯ ಮನದಾಳದ ಮಾತು,
ಯಾರಾದ್ರೂ ನನ್ನ ಮೇಲೆ ಕಲ್ಲು ಹಾಕಿದ್ರು ನಾನು ಫ್ಲವರ್ ಹಾಕ್ತೀನಿ ಸರ್, ಬಟ್ ಪಾಟು ಸೇರ್ಸಾಕ್ತೀನಿ sir.
ಜೊತೆಗೆ Pradeep Eshwar. No comments. <laughs> Okay, next video.
ಏಕ್ ನಂಬರ್. ಹಾರ್ಸ್ ರೈಡಿಂಗ್ ಕೇಳಿದ್ದೆ, ಹಾರ್ಸ್ ಹಿಟ್ಟಿಂಗ್ ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ಓಕೆ, ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬಿಡೋಣ guys. Full off roading guys, full ಚಿತಾಲ್ ಪತಾಲ್, full off roading, full full. ಅವನು ಬೀಳೋದಲ್ದೇ ಅವನ ವೈಫು ಯಾರಂತ ಗೊತ್ತಿಲ್ಲ, ಅವ್ರನ್ನು ಜೊತೆಗೆ ಹಾಕೊಂಡೇ ಬಿಟ್ಟ. ಓಕೆ, ನೆಕ್ಸ್ಟ್ ವಿಡಿಯೋ ನೋಡೋಣ ಗೈಸ್. ಬಾವುನ್ ಎಂಟ್ರಿ ನೋಡ್ಬೇಕಂತೆ ಇವಾಗ. ಬಂದರು ಬಂದರು ಬಾವ ಬಂದರು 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 ಬಾವ ಬಂದರು. ಆ ಸಾಂಗ್ದು ವೈಬ್ ಮಾತ್ರ ಸೈಕ್ ಆಗಿದೆ ಗೈಸ್. ನನಗಂತೂ ಸಖತ್ ಇಷ್ಟ ಆಯಿತು. ಈಗ ರೀಸೆಂಟಾಗಿ ಬಂದಿರೋ ಮೂವಿ ಸಾಂಗ್ ಅದು. I like the lyrics and music completely, I loved it. ಯಾರ ನೀವೆಲ್ಲ ಮೂವೀಸ್ ನೋಡಿದ್ರಾ ಇಲ್ವಾ ಏನಂತ ಕಮೆಂಟ್ ಮಾಡಿ. Su from So I think movie name. ನೀವೆಲ್ಲ ನೋಡಿದ್ರ? ಇನ್ನು ನೋಡ ನೋಡಬೇಕು ಅಂತಿದ್ದೀರಾ? ಯಾಕಂದರೆ ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾರ್ಯಾರು ನೋಡಿದ್ದೀರಾ ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ ಗೈಸ್. ಓಕೆ, ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ಓ, ಹೆಣ್ಮಗು ಹೆಣ್ಮಗು. ಸೈಕ್ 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 ಮಾತ್ರ. ಓಕೆ, ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ಕುಣಿದು ಬಾರೆ. ಒಂದೇ ಕಾಲಲ್ಲಿ ಯಾವ ಥರ ರಿವರ್ ಕ್ರಾಸಿಂಗ್ ಮಾಡಬೇಕು ಅನ್ನೋದನ್ನ ಮಂಗ ನಮಗೆಲ್ಲ ತೋರಿಸ್ಕೊಟ್ಟಿದೆ. ನಾವೆಲ್ಲರೂ ಇದನ್ನೇ ಫಾಲೋ ಮಾಡ್ಬೇಕಂತ ನಾನು ಅನ್ಕೊಳ್ತಿದ್ದೀನಿ. ಏನಂತೀರ? ಓಕೆ, ನೆಕ್ಸ್ಟ್ ವಿಡಿಯೋ ನೋಡ್ಕೊಂಡು. ವಿಡಿಯೋಸ್ ಎಲ್ಲ ಮುಗೀತು, ತಡೀರಿ, ಎಂಡಿಂಗ್ ನೋಟ್ ಒಂದು ಕೊಡಬೇಕಲ್ಲ. ಓಕೆ ಗೈಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ನೀವೆಲ್ಲರೂ ನನ್ನ ಜೊತೆನೇ ನಕ್ಕು ನಿಮಗೂ ಒಂದು ರಿಲೀಫ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ವಿಡಿಯೋ ನಂದು ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಏನೇನು ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ಸ್ವಲ್ಪ ನನಗೆ ತಿಳಿಸ್ಕೊಡಿ. ಆ್ಯಂಡ್ ಆ ಗೈಡ್ಲೈನ್ಸ್ ಆ್ಯಂಡ್ ಇನ್ಪುಟ್ಸ್ ಎಲ್ಲದನ್ನೂ ಇಟ್ಕೊಂಡು ನಾನು ಇನ್ ಫ್ಯೂಚರ್ ಮಾಡೋ ವಿಡಿಯೋದಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿಕೊಂಡು ಪ್ರೋಗ್ರೆಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ಆ್ಯಂಡ್ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತಂದರೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ಇನ್ ಫ್ಯೂಚರಲ್ಲಿ ಅದನ್ನೆಲ್ಲದನ್ನೂ ಇನ್ವಾಲ್ವ್ ಮಾಡಿಕೊಂಡು ವಿಡಿಯೋ ಇಂಪ್ರೂವ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡ್ತೀನಿ guys. Thank you for watching and ನಾಳೆ ವಿಡಿಯೋಲ್ಲಿ ಮತ್ತೆ ಸಿಗೋಣ ಗೈಸ್. Thank you.